ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಚಾಮುಂಡಿ ಬೆಟ್ಟದಲ್ಲಿ ಮೊದಲ ಆಷಾಢ ಶುಕ್ರವಾರ ಸಂಭ್ರಮ, ಲಕ್ಷ್ಮೀ ಅಲಂಕಾರದಲ್ಲಿ ಕಂಗೊಳಿಸಿದ ಅಧಿದೇವತೆ. mysuru, ಜುಲೈ 12. ಚಾಮುಂಡಿ ಬೆಟ್ಟದಲ್ಲಿ ಮೊದಲ ಆಷಾಢ ಶುಕ್ರವಾರದ ಹಿನ್ನೆಲೆಯಲ್ಲಿ ನಾಡಿನ ಅಧಿದೇವತೆ ಚಾಮುಂಡೇಶ್ವರಿಗೆ ವಿಶೇಷ ಲಕ್ಷ್ಮೀ ಅಲಂಕಾರ ಮಾಡಲಾಗಿತ್ತು. ಮೊದಲನೇ ಆಷಾಢ ಶುಕ್ರವಾರದ ಪ್ರಯುಕ್ತ ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಭಕ್ತ ಸಾಗರವೇ ಹರಿದು ಬಂದಿತ್ತು. ಮುಂಜಾನೆಯಿಂದಲೇ ಶ್ರೀ ಚಾಮುಂಡೇಶ್ವರಿ ತಾಯಿಗೆ ಅಭಿಷೇಕ, ವಿವಿಧ ಪುಷ್ಪಗಳಿಂದ ಅಲಂಕರಿಸಲಾಗಿತ್ತು. ದೇವಸ್ಥಾನದ ಸುತ್ತಲೂ ಪುಷ್ಪಗಳಿಂದ ಅಲಂಕರಿಸಲಾಗಿತ್ತು. ನಾಡಿನ ಮೂಲೆ ಮೂಲೆಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಚಾಮುಂಡಿ ಬೆಟ್ಟಕ್ಕೆ ಆಗಮಿಸಿದ್ದರು. ಧರ್ಮದರ್ಶನ 100 ರು ಹಾಗೂ ವಿಶೇಷ 300 ರೂಪಾಯಿಗಳ ದರ್ಶನಕ್ಕೆ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಸರತಿ ಸಾಲಿನಲ್ಲಿ ದರ್ಶನಕ್ಕೆ ಹೋಗುವ ಭಕ್ತರಿಗೆ ನೆರಳಿನ ವ್ಯವಸ್ಥೆ ಮಾಡಲಾಗಿದ್ದು, ನೂಕುನುಗ್ಗಲು ಉಂಟಾಗಬಾರದು ಎಂದು ಬ್ಯಾರಿಕೇಡ್ ವ್ಯವಸ್ಥೆ, ಸಿಸಿಟಿವಿ ಅಳವಡಿಕೆ, ಅಶ್ವದಳ ಪೊಲೀಸ್ ಸಿಬ್ಬಂದಿ, ದೇವಸ್ಥಾನದ ಸುತ್ತ ಪೊಲೀಸ್ ಬಿಗಿ ಬಂದೋಬಸ್ತ್ ಮಾಡಲಾಗಿತ್ತು. ಹರಕೆ ಹೊತ್ತವರು ದೇಗುಲಕ್ಕೆ ಆಗಮಿಸಿದ ಭಕ್ತರಿಗೆ ಒಂದು ಕಡೆ ಸಿಹಿ ವಿತರಿಸುತ್ತಿದ್ದರೆ ಮತ್ತೊಂದು ಕಡೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಈ ಕುರಿತು ಶ್ರೀಗರಿ ಸುದ್ದಿವಾಹಿನಿಯೊಂದಿಗೆ ದೇವಸ್ಥಾನದ ಪ್ರಧಾನ ಅರ್ಚಕರು ಮಾತನಾಡಿದರು.
ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಿಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆಷಾಢ ಮಾಸದಲ್ಲಿ ಬೆಳಗ್ಗಿನಂತೆ 3:30ರಿಂದ ಮಾನ್ಯ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ವಿಶೇಷವಾಗಿ ಲಕ್ಷ್ಮೀ ಅಲಂಕಾರ ಆಗಿದೆ. ಇದನ್ನು ವಿಶೇಷವಾಗಿರ್ತಕ್ಕಂಥದ್ದು. ಆಷಾಢ ಮಾಸದಲ್ಲಿ ಹೆಚ್ಚು ಜನ ಚಾಮುಂಡಿ ಬೆಟ್ಟಕ್ಕೆ ಯಾಕೆ ಬರ್ತಾರೆ ಅಂತಂದ್ರೆ 1000 ಮೆಟ್ಲು ಹತ್ಕೊಂಡ್ಬರೋರು ಜಾಸ್ತಿ ಇರೋದ್ರಿಂದ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಎಂದಿನ ಧಾರ್ಮಿಕ ಕೈಂಕರ್ಯಗಳು ಯಾವ ರೀತಿ ಅದೇ ರೀತಿ ನಡೀತಾ ಇದೆ. ಹೆಚ್ಚು ಜನಗಳು ಬಂದು ದರ್ಶನ ಮಾಡೋಕ್ಕೆ ಅವಕಾಶ ಮಾಡಿದೆ.
ಈ ದಿನದ ವಿಶೇಷ ಅಂದ್ರೆ ಆಷಾಢ ಮಾಸಕ್ಕೆ ಯಾಕೆ ಅಷ್ಟೊಂದು
ಅಂದ್ರೆ ಆಷಾಢ ಮಾಸದಲ್ಲಿ ಯಾವುದೇ ಶುಭ ಮಂಗಳ ಕಾರ್ಯಗಳು ಇಲ್ಲದೇ ಇರೋದ್ರಿಂದ ಚಾಮುಂಡಿ ಬೆಟ್ಟಕ್ಕೆ ಬಂದು ಅಥವಾ ಎಲ್ಲೆಲ್ಲಿ ಶಕ್ತಿ ದೇವಸ್ಥಾನಗಳಲ್ಲಿ ಪೂಜೆ ಮಾಡಿಸೋದು ಬಹಳ ವಿಶೇಷ ಅಂತ ಹೇಳಕ್ ಇಷ್ಟಪಡ್ತೇನೆ.
ಇವತ್ತು ಹೂವಿನ ಅಲಂಕಾರ ಪ್ರತಿ
ಇವು SC laundry ಅವರು ಹೂವಿನ ಅಲಂಕಾರ ಮಾಡ್ಸಕ್ಕಂಥ ಪ್ರತಿ ವರ್ಷದಂತೆ ಅವರೇ ಮಾಡ್ತಾ ಇದ್ದಾರೆ. ಈ ವರ್ಷ ಕೂಡ ಅವರೇ ಮಾಡಿಸಿರ್ತಕ್ಕಂಥದ್ದು.
4 ವಾರನೂ
4 ವಾರಗೂ ಅಮ್ಮನವ್ರಿಗೆ ಲಕ್ಷ್ಮೀ ಅಲಂಕಾರ ಇರುತ್ತೆ. 4 ವಾರ ಇದೇ ಥರ ವಿಶೇಷ ಅಲಂಕಾರ ಇರುತ್ತೆ. 27ನೇ ತಾರೀಕು ಶನಿವಾರ ವರ್ಧಂತಿ ಉತ್ಸವನೂ ಇರುತ್ತೆ.
ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತೆ. ಇವತ್ತು ಮೊದಲನೇ ಆಷಾಢ ಶುಕ್ರವಾರ ಎಂದಿನಂತೆ ಬೆಳಗ್ಗೆ 3:30ರಿಂದ ಮಹಾನ್ಯಾಸಪೂರ್ವಕ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ಒಳಗಡೆ ವಿಶೇಷವಾಗಿ ಮಹಾಲಕ್ಷ್ಮಿ ಅಲಂಕಾರ ಆಗಿದೆ. ಇವತ್ತು ಹಿಂದೆ ಬೆಳಗ್ಗೆ 9:30 ಮಹಾಮಂಗಳಾರತಿ ಆಗಿದೆ. ರಾತ್ರಿ ಮತ್ತೆ ಸಂಜೆ 6ರಿಂದ 7:30 ಅಭಿಷೇಕ ನಡೆಯುತ್ತೆ. 8:30 ಮಹಾಮಂಗಳಾರತಿ ಆಗುತ್ತೆ. 9:30 10 ಗಂಟೆ ತನಕ ಜನಕ್ಕೆ ದರ್ಶನದ ವ್ಯವಸ್ಥೆ ಮಾಡ್ಕೊಳ್ಳಲಾಗಿದೆ.
ಆಷಾಢ ಶುಕ್ರವಾರದಲ್ಲಿ ಯಾಕೆ ಇಷ್ಟೊಂದು ಜನ ಜಗುಳಿ ಈ ತಾಯಿಗೆ ಅಂತ?
ಆಷಾಢ ಶುಕ್ರವಾರದಲ್ಲಿ ಏನು ಅಂತಂದ್ರೆ ಮಾಮೂಲಿ ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗೆ ಪ್ರಾಮುಖ್ಯತೆ ಕೊಡೋದ್ರಿಂದ ಅದಕ್ಕಾಗಿ ಶುಕ್ರವಾರ ಏನು ಜನ ಜಾಸ್ತಿ ಇರ್ತಾರೆ.
ಪ್ರತಿ ವಾರ ಬೇರೆ ಬೇರೆ ಅಲಂಕಾರ ಇರುತ್ತೆ ಹೇಗೆ?
ಇಲ್ಲ, ಪ್ರತಿ ಇಲ್ಲ, 4 ಶುಕ್ರವಾರನೂ ಮಹಾಲಕ್ಷ್ಮಿ ಅಲಂಕಾರ.
ವರ್ಧಂತಿ ದಿವಸ ಏನು ಅಮ್ಮನವರ ವರ್ಧಂತಿಗೆ ಏನಾದ್ರು ವಿಶೇಷ ಏನಾದ್ರು?
ಏನಿಲ್ಲ ವಿಶೇಷ, ಮಾಮೂಲಿ ನಾವು ವರ್ಷ ವರ್ಷ ಏನೇನ್ ಕಾರ್ಯಕ್ರಮ ಪದ್ಧತಿ ಮಾಡ್ಕೊಂಬಂದು ಅದೇ ತರನೇ ನಡ್ಸ್ಕೊಂಡ್ ಬರ್ತಾ ಇದೀವಿ ಇವಾಗ್ಲೂ.
ತಮ್ಮ ಹೆಸರು?
ಅಭಿಲಾಷ್ ದೀಕ್ಷಿತ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.